Shivamogga ಜಿಲ್ಲಾ ಮತದಾರರ ಜಾಗೃತ ವೇದಿಕೆಯು ಚುನಾವಣಾ ಸುಧಾರಣೆ ಕುರಿತು ಶಿವಮೊಗ್ಗದಲ್ಲಿ ಪತ್ರಿಕಾ ಭವನದಲ್ಲಿ ಸಂವಾದ ಕಾರ್ಯಕ್ರಮವನ್ನು ಆಯೋಜಿಸಿತು. ವಿಧಾನ ಪರಿಷತ್ ಶಾಸಕರಾದ ಎಸ್ Rudregowda, D.S. Arun ಅವರು ಈ ಸಂದರ್ಭದಲ್ಲಿ ಸಾರ್ವಜನಿಕರೊಂದಿಗೆ ಸಂವಾದ ನಡೆಸಿದರು. ಶಾಸಕ Rudregowda ಅವರು ಮಾತನಾಡಿ, ಚುನಾವಣಾ ಸುಧಾರಣೆ ಅತ್ಯಂತ ಅಗತ್ಯವಾಗಿದೆ. ಭಾರತದಂತಹ ದೇಶದಲ್ಲಿ ಮತದಾರರು ಎಂಬತ್ತೈದು ಕೋಟಿಯಷ್ಟಿದ್ದರೂ ಮತ ಹಾಕುವವರು ಬರೀ ಐವತ್ತೈದು ಕೋಟಿಯಷ್ಟು ಜನ ಮಾತ್ರ. ಮತದಾನದ ಹಕ್ಕನ್ನ ಸಮರ್ಥವಾಗಿ ಬಳಸಿದರೆ ಚುನಾವಣಾ ಸುಧಾರಣೆ ಸಾಧ್ಯ ಎಂದರು. ಶಾಸಕ ಡಿ.ಎಸ್. ಅರುಣ್ ಅವರು ಮಾತನಾಡಿ, ಚುನಾವಣೆ ಸುಧಾರಣೆಗೆ ಇದು ಸಕಾರ ಎಂದರು. ಡಾಕ್ಟರ್ ಶೇಖರ್ ಗೌಳೇರ ಅಧ್ಯಕ್ಷತೆ ವಹಿಸಿದ್ರು. ಪತ್ರಕರ್ತ ಚಂದ್ರಕಾಂತ್ ಉದ್ಘಾಟಿಸಿದರು. ಡಾಕ್ಟರ್ ಪ್ರೀತಮ್ ಜನ Janamejirao Ashok, M N Sundararaj, K T Gangadhar, Kantesh Karamandalagi, Rotary Vijay Kumar ಸೇರಿದಂತೆ ಹಲವರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಅಂತ ಹೇಳೋದು ಬೆರಳೆಣಿಕೆ ಎಷ್ಟು ಸಿಗಂತಂದ್ರೆ ಒಟ್ಟು ಒಂದು ಸಾವಿರ ಜನ ತನಕ ಸಿಗ್ಬೋದು, ಅಂದ್ರೆ ಗ್ರಾಮ ಪಂಚಾಯತಿನ ಬಿಟ್ಟು.
ಸರ್ ಮೊಬೈಲ್ ಹಿಂದೆ ಬನ್ನಿ ಒಂಚೂರು.
ಹೌದು, ಅವ್ರು ದಿನ ಮಾಡ್ತಾರೆ, ನಾವು ಒಂಚೂರು ಕಲೀಲಿ ಅಂತ.
ಪ್ರಸನ್ನ ಭಾಳ ಕಲಿಯಬೇಕಿನ್ನು, ಪ್ರಸನ್ನ ಅವ್ರು ಭಾಳ ಕಲಿಯಬೇಕು.
ಆಗಿದ್ದ ನಮ್ಮ ವಾರ್ಡಿಗೆ ಹದಿನೈದು ವರ್ಷ ವಾರ್ಡ್ ಅಧ್ಯಕ್ಷ ಆಗಿದ್ದ. ನಮಗೇನಂದ್ರೆ ಒಬ್ಬ ಇದ್ದಾನೆ ಮನೆಯಲ್ಲಿ, ಇನ್ನೊಬ್ಬ ಬೇಡ ಅಂತ, ಇನ್ನೊಬ್ಬ ಬೇಡ ಅಂತ ನಾನು ಬೇರೆ ಇದ್ದೆ. ಆದ್ರೆ ನಮ್ಮ ಅಣ್ಣ ಹೇಳ್ದ, ನಾನು ಮುಂದಕ್ಕೆ ಕಷ್ಟ, ನನಗೆ ರಾಜಕೀಯದಲ್ಲಿ ಅಷ್ಟೊಂದು ಆಸಕ್ತಿ ಇಲ್ಲ ಅಂತ. ಆಮೇಲೆ ಪವರ್ ಸಿಗುತ್ತೆ ಅವರಿಗೆ ಅಂತ ಹೇಳೋದು ಬೆರಳೆಣಿಕೆ ಎಷ್ಟು ಸಿಗಂತಂದ್ರೆ ಒಟ್ಟು ಒಂದು ಸಾವಿರ ಜನ ತನಕ ಸಿಗ್ಬೋದು, ಅಂದ್ರೆ ಗ್ರಾಮ ಪಂಚಾಯತಿನ ಬಿಟ್ಟು.
ಸರ್ ಮೊಬೈಲ್ ಹಿಂದೆ ಬನ್ನಿ ಒಂಚೂರು.
ಆಗಿದ್ದ ನಮ್ಮ ವಾರ್ಡಿಗೆ ಹದಿನೈದು ವರ್ಷ ವಾರ್ಡ್ ಅಧ್ಯಕ್ಷ ಆಗಿದ್ದ. ನಮಗೇನಂದ್ರೆ ಒಬ್ಬ ಇದ್ದಾನೆ ಮನೆಯಲ್ಲಿ, ಇನ್ನೊಬ್ಬ ಬೇಡ ಅಂತ ಇನ್ನೊಬ್ಬ ಬೇಡ ಅಂತ ನಾನು ಬೇರೆ ಇದ್ದೆ. ಆದ್ರೆ ನಮ್ಮ ಅಣ್ಣ ಹೇಳ್ದ, ನಾನು ಮುಂದಕ್ಕೆ ಕಷ್ಟ ನನಗೆ.